ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 58ನೆಯ ಪದ್ಯ ಈ ರೀತಿಯಲ್ಲಿದೆ. ನಿರವಿಸಿದ ಚಂದ್ರಮತಿ ಎಂಬರಸಿಯೇ ನಾಯುರಗಿ ಮೊಸಳೆ ಆಡುಲುಲಾಯಂ ಚರಣಾಯುಧ ವಧುವಾದಳ್ ಗುರುವಚನದಿ ನೀಗಳ ಭಯಮತಿಯಾಗಿರ್ದಳ್. ಅದನ್ನು ವಿಂಗಡಿಸಿ ಓದೋಣ. ನಿರವಿಸಿದ ಚಂದ್ರಮತಿ ಎಂಬ ಅರಸಿಯೇ ನಾಯಿ ಉರಗಿ ಮೊಸಳೆ ಆಡು ಲುಲಾಯಂ ಚರಣಾಯುಧ ವಧು, ಚರಣಾಯುಧ ಚರಣಾಯುಧ ವಧು, ಚರಣಾಯುಧ ವಧು ಆದಳ್, ಚರಣಾಯುಧ ವಧು ಆದಳ್ ಗುರುವಚನದಿನ್ ಈಗಳ್ ಅಭಯಮತಿ ಆಗಿ ಇರ್ದಳ್, ಗುರುವಚನದಿನ್ ಈಗಳ ಅಭಯಮತಿಯಾಗಿರ್ದಳ್. ಇಲ್ಲಿ ಸುದತ್ತಾಚಾರ್ಯರು ಜನ್ಮ ಜನ್ಮಾಂತರಗಳಲ್ಲಿ ಯಶೋಮತಿಯ ಹಿರಿಯರು ಏನೇನಾಗಿದ್ರು ಎಂಬುದನ್ನು ವಿವರಿಸಿ ಹೇಳ್ತಾ ಇದ್ದಾರೆ. ನಿರವಿಸಿದ ಚಂದ್ರಮತಿ, ನಿರವಿಸಿದ ಅಂದರೆ ಈಗಾಗಲೇ ಹೇಳಿದ ಎಂಬ ಅರ್ಥ. ನಿರೂಪಿಸು, ನಿರವಿಸು, ಹೇಳು, ನಿರವಿಸು ಅಂದರೆ ಹೇಳು, ವಿವರಿಸು ಎಂಬ ಆ ಅರ್ಥ. ಈಗಾಗಲೇ ಹೇಳಿದ ಅಂದರೆ ಈ ಹಿಂದೆ ಆಕೆಯ ಕಥೆ ಬಂದಿದೆಯಲ್ಲ, ಆಕೆಯ ವಿವರಗಳು ಬಂದಿವೆ. ಆದ್ದರಿಂದ ಯಶೌಘನ ಪತ್ನಿ, ಯಶೋಧರ ರಾಜನ ತಾಯಿ ಚಂದ್ರಮತಿ. ಈ ಹಿಂದೆ ಹೇಳಿದ ಚಂದ್ರಮತಿ ಎಂಬ ಅರಸಿ, ಆ ರಾಣಿ, ಆಕೆ ಸಂಕಲ್ಪ ಹಿಂಸೆ ಮಾಡಿದ್ದರಿಂದಾಗಿ ತನ್ನ ಮಗನಾದಂಥ ಯಶೋಧರನ ಮುಖ ಯಾಕೋ ಬಾಡಿದೆ, ಏನೋ ತೊಂದರೆ ಆಗಿದೆ ಎಂಬ ಕಾರಣದಿಂದ ಅದಕ್ಕೊಂದು ಬಲಿ ಆಗಬೇಕು, ಕೋಳಿಯ ಬಲಿ. ಆ ಕೋಳಿಯ ಬಲಿ ಬೇಡ, ಅದು ಹಿಂಸೆ ಎಂಬುದಾಗಿ ಯಶೋಧರ ಅಭಿಪ್ರಾಯಪಟ್ಟದ್ದರಿಂದ ಹಿಟ್ಟಿನ ಕೋಳಿಯನ್ನಾದರೂ ಬಲಿ ಕೊಡುವುದು ಅಂತ ಆಯಿತು, ನಿರ್ಣಯ ಆಯಿತು. ಹಿಟ್ಟಿನ ಕೋಳಿ ಅದು ಸಂಕಲ್ಪ ಹಿಂಸೆ ಎಂಬುದಾಗಿ ಆಯಿತು. ಈ ಚಂದ್ರಮತಿ ಎಂಬ ಅರಸಿ ಈ ಹಿಂಸೆ ಮಾಡಿದ್ದರಿಂದಾಗಿ, ಸಂಕಲ್ಪ ಹಿಂಸೆಯನ್ನು ಮಾಡಿದ್ದರಿಂದಾಗಿ ಏನೇನಾದರೂ ಸತ್ತ ಮೇಲೆ ನಾಯಿ, ಉರಗಿ, ಉರಗಿ ಅಂದರೆ ಹೆಣ್ಣು ಹಾವು, ಉರಗ, ಉರ ಅಂದರೆ ಎದೆ, ಗ ಅಂದರೆ ಗಮಿಸುವಂತಹದ್ದು, ಉರಗ ಎದೆಯಿಂದ ಗಮಿಸುವಂತಹದ್ದು ಅಂದರೆ ಎದೆಯನ್ನು ಭೂಮಿಗಿರಿಸಿ ಅದನ್ನೇ ಮುಂದುವರಿದುಕೊಂಡು ಹೋಗುವಂತಹದ್ದು ಎಂಬ ಅರ್ಥ ಉರಗ. ಉರಗಿ ಅಂತ ಹೇಳಿದರೆ ಹೆಣ್ಣು ಹಾವು ಎಂಬ ಅರ್ಥ. ನಾಯಿ, ಉರಗಿ, ಮೊಸಳೆ, ಆಡು, ಲುಲಾಯಂ, ಲುಲಾಯ ಅಂದರೆ ಕೋಣ, ಕಾಡು ಕೋಣ. ಚರಣಾಯುಧ ವಧು, ಚರಣಾಯುಧ, ಚರಣಾಯುಧ ಅಂದರೆ ಕೋಳಿ, ಅದಕ್ಕೆ ಚರಣವೇ ಆಯುಧ, ಚರಣ ಅಂದರೆ ಕಾಲು, ಕಾಲೇ ಆಯುಧವಾಗಿರುವಂತಹದ್ದು ಕೋಳಿ. ಅಂದರೆ ಕೋಳಿಗಳು ಜಗಳ ಮಾಡುವಂತಹ ಸಂದರ್ಭದಲ್ಲಿ ಒಂದು ಕೋಳಿ ತನ್ನ ಕಾಲಿನಿಂದ ಇನ್ನೊಂದು ಕೋಳಿಯ ಮೇಲೆ ಆಕ್ರಮಣ ಮಾಡ್ತದೆ. ಆದ್ದರಿಂದ ಈ ಕೋಳಿ ಅಂಕ ಎಂಬ ಕೋಳಿ ಜೂಜು, ಕೋಳಿ ಜೂಜಾಟ ಅದನ್ನು ಮಾಡುವಂಥವರು ಕೋಳಿಯ ಕಾಲಿಗೆ ಸಣ್ಣದಾದಂಥ ಒಂದು ಬಾಳನ್ನು, ಕೋಳಿ ಕತ್ತಿ, ಆ ಬಾಳನ್ನು ಕಟ್ಟಿ, ಗಟ್ಟಿಯಾಗಿ ಕಟ್ಟಿ ಒಂದು ಕೋಳಿಯನ್ನು ಇನ್ನೊಂದು ಕೋಳಿಯ ಮೇಲೆ ಹಾಜಲಿಕ್ಕೆ ಬಿಡುತ್ತಾರೆ. ಆವಾಗ ಆ ಕೋಳಿಗಳು ಕಾದಾಟ ಮಾಡ್ತವೆ. ಎರಡೂ ಕೋಳಿಗಳ ಕಾಲಿನಲ್ಲಿ ಕತ್ತಿರ್ತದೆ, ಕಟ್ಟಲ್ಪಟ್ಟಿರ್ತವೆ ಎರಡೂ ಕೋಳಿಗಳ ಕಾಲಿನಲ್ಲಿ. ಆಮೇಲೆ ಅವು ಪರಸ್ಪರ ಹಾಯುವಾಗ ಗಾಯ ಮಾಡಿಕೊಂಡು ಸತ್ತು ಹೋಗ್ತದೆ. ಯಾವುದಾದ್ರೂ ಒಂದು ಕೋಳಿ ಪೂರ್ತಿಯಾಗಿ ಸಾಯ್ತದೆ. ಆವಾಗ ಸತ್ತ ಕೋಳಿ ಗೆದ್ದ ಕೋಳಿಯ ಯಜಮಾನನಿಗೆ ಸೇರ್ತದೆ. ಅವರದನ್ನು ಹೋಗಿ ಮಾಂಸಾಹಾರ ಭೋಜನ ಮಾಡ್ತಾರೆ. ಈ ಥರದ ಒಂದು ಕೋಳಿ ಜೂಜು, ಕೋಳಿಯ ಆಟ ಇದೆ. ಈ ಜೂಜು, ಇದನ್ನು ಜೂಜು ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಇದರ ಮೇಲೆ ಯಾವ ಕೋಳಿ ಗೆಲ್ಲಬಹುದು ಅಂತ ಹಣ ಕಟ್ಟಿ ಪಂದ್ಯ ಆಡುವಂಥವ್ರು ಇದ್ದಾರೆ. ಹಾಗೆ ಈಗಲೂ ನಡೀತಾ ಇದೆ ಇದು ಕೆಲವು ಕಡೆಗಳಲ್ಲಿ. ಆಡು ಲುಲಾಯಂ ಚರಣಾಯುಧ, ಅದರಿಂದ ಚರಣಾಯುಧ. ವಧು ಅಂದರೆ ಸ್ತ್ರೀ ಅಂತ ಅರ್ಥ ಇಲ್ಲಿ. ಚರಣಾಯುಧ ವಧು ಅಂದರೆ ಹೆಣ್ಣು ಕೋಳಿ ಎಂಬ ಅರ್ಥ. ಚರಣಾಯುಧ ವಧುವಾದಳ್ ಯಾರು? ಆ ಚಂದ್ರಮತಿ. ಈ ಥರದ ಜನ್ಮ ಜನ್ಮಾಂತರಗಳಲ್ಲಿ ಬಂದಳು. ಈಗ ಏನಾಯಿತು? ಗುರುವಚನದಿಂ ಈಗಳ್ ಅಭಯಮತಿ ಆಗಿರ್ದಳ್. ಗುರುವಚನ ಕೇಳುವ ಹಾಗಾಯಿತು ಆಕೆಗೆ. ಯಾವ ಗುರುವಚನ? ಅಕಂಪನಾಚಾರ್ಯರು ಅಲ್ಲಿ ಚಂಡಕರ್ಮನಿಗೆ ಕೆಲವು ವಿವರಗಳನ್ನು ಹೇಳಿದ್ರಲ್ವ, ಆ ವಿವರಗಳನ್ನು ಕೇಳಿದಂತಹ, ಧರ್ಮವನ್ನು ಕೇಳಿದಂತಹ ಈ ಹೆಣ್ಣು ಕೋಳಿ ಅದು ಮತ್ತೆ ಗತಿ, ಅದು ಮೇಲಿನ ಗತಿ, ಊರ್ಧ್ವಗತಿಗೆ ಪ್ರಯಾಣ ಮಾಡಿತು. ಆ ಜೀವ ಊರ್ಧ್ವಗತಿಗೆ ಹೋಯಿತು. ಗುರುವಚನವನ್ನು ಕೇಳಿದ್ದರಿಂದ ಮತ್ತು ಗುರು ಹೇಳಿದಂತಹ ಆ ತತ್ವವನ್ನು ಅಂಗೀಕರಿಸಿ ಸಂಕಲ್ಪ ಮಾಡಿದ್ದರಿಂದ ಗುರುವಚನದಿಂದ ಈಗ ಈ ಹೊತ್ತಿಗೆ ಅಭಯಮತಿ ಆಗಿರ್ದಳ್, ಅಭಯಮತಿಯಾಗಿದ್ದಾಳೆ. ಯಶೋಧರ ಅಭಯ ರುಚಿಯಾಗಿದ್ದಾನೆ, ಈಕೆ ಅಭಯಮತಿ ಆಗಿದ್ದಾಳೆ ಎಂಬುದನ್ನು ಇಲ್ಲಿ ಸುದತ್ತಾಚಾರ್ಯರು ಹೇಳ್ತಾರೆ. ಹಿಂದಿನ ಪದ್ಯದಲ್ಲಿ ಯಶೋಧರ ಅಭಯ ರುಚಿಯಾಗಿರ್ದಂ, ಅಭಯ ರುಚಿ ಆಗಿದ್ದಾನೆ ಎಂಬುದಾಗಿ ಹೇಳಿದರು. ಈ ಪದ್ಯದಲ್ಲಿ ಈಗಳ್ ಅಭಯಮತಿ ಆಗಿರ್ದಳ್. ಅದರಿಂದ ಯಶೋಧರನ ಮಕ್ಕಳಾದಂಥ ಅಭಯ ರುಚಿ ಅಭಯಮತಿಯರು ಯಾರು ಎಂಬುದನ್ನು ಸುದತ್ತಾಚಾರ್ಯರು ವಿವರವಾಗಿ ಹೇಳುತ್ತಾ ಇದ್ದಾರೆ. ಮುಂದಿನ ಪದ್ಯದಲ್ಲಿ ಇದಕ್ಕಿಂತಲೂ ವಿಶೇಷವಾಗಿ ಆ ಮಕ್ಕಳು ಯಾವ ಸಾಮರ್ಥ್ಯವನ್ನು ಹೊಂದಿದ್ದಾರೆ, ಇದೆಲ್ಲ ಯಾವ ಕಾರಣದಿಂದ ಆಯಿತು? ಹಿಂಸೆಯಿಂದಾಗಿ ಜನ್ಮ ಜನ್ಮಾಂತರಗಳಲ್ಲಿ ತೊಳಲಾಡಬೇಕಾಯಿತು. ಧರ್ಮವನ್ನು ಕೇಳಿದ್ದರಿಂದಾಗಿ ಪೂರ್ವಜನ್ಮ ಸ್ಮೃತಿ ಅವರಿಗುಂಟಾಯಿತು ಎಂಬುದನ್ನು ಮುಂದಿನ ಪದ್ಯದಲ್ಲಿ ಅವರು ಹೇಳ್ತಾರೆ. ಹೀಗೆ ಧರ್ಮ ಮಾರ್ಗ ಕ್ರಮಣ ಎಂಬುದು ನಮ್ಮನ್ನು ಊರ್ಧ್ವಗತಿಗೆ ತೆಗೆದುಕೊಂಡು ಹೋಗ್ತದೆ. ಆಮೇಲೆ ಹಿಂಸೆ ಎಂಬಂತಹದ್ದು ಅಧೋಗತಿಗೆ ತೆಗೆದುಕೊಂಡು ಹೋಗುತ್ತದೆ ಎಂಬುದನ್ನು ವಿವರಿಸ್ತಾ ಇದ್ದಾರೆ. ಅಕಂಪನಾಚಾರ್ಯರು ವಿವರಿಸಿದ್ದು ಅಂತಹದ್ದನ್ನೇ, ಇಲ್ಲಿ ಸುದತ್ತಾಚಾರ್ಯರು ಹೇಳ್ತಾ ಇರುವಂತಹದ್ದು ಅದನ್ನೇ. ಯಶೋಮತಿ ಇದನ್ನೆಲ್ಲವನ್ನು ಕೇಳ್ತಾ ಇದ್ದಾನೆ. ಕೇಳುವಾಗ ಆತನ ಮನಸ್ಸಿನಲ್ಲಿ ಯಾವ ಭಾವನೆ ಉಂಟಾಗಿರಬಹುದು ಎಂಬುದು ಬಹಳ ವಿಶೇಷವಾದಂತಹದ್ದು. ಹೀಗೆ ಮನಸ್ಸಿನ ಮೇಲೆ ಪರಿಣಾಮವನ್ನು ಉಂಟು ಮಾಡುವ ಹಾಗೆ ಸುದತ್ತಾಚಾರ್ಯರು ಧರ್ಮವನ್ನು ಬೋಧಿಸ್ತಾ ಇದ್ದಾರೆ. ಸಾಕ್ಷಾತ್ ಇಂಥವರೇ ಹೀಗಿದ್ದಾರೆ ಎಂಬುದನ್ನು ತಿಳಿದು ಅವರು ನಿರೂಪಣೆ ಮಾಡುತ್ತಾ ಇದ್ದಾರೆ. ನಮಸ್ಕಾರ.